ಚಹಾ ನೋಡಿ, ಚಹಾ ಬಂದ ತಕ್ಷಣ ಬೇಕು ಫ್ರೆಂಡ್ಸ್ ಅವಳಿಗೆ. ಚಹಾ, ಚಟಂಬಡೆ, ಅಲಸಂದೆ ಕಾಳಿಂದ ಮಾಡಿದ್ನೆಲ್ಲ ಅದನ್ನೇ ತಿಂತಾ ಇದ್ದಾಳೆ. ಅಷ್ಟು ಚೆನ್ನಾಗಿ ಬಂದಿದ್ದಾವೆ ವಡೆ ಅಂತೂ, ಮಸ್ತಾಗಿ ಬಂದಿದ್ದಾವೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಳಗಡೆ ಅಂತೂ ಎಷ್ಟು ಸಾಫ್ಟಾಗಿ, ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ friends. Back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಸಿಕ್ಕಾಪಟ್ಟೆ ಮಳೆ ಆಗಿದೆ. ಮಳೆಯಾಗಿ ಅಲ್ಲಿ ನೀರು ನಿಂತಿದೆ. ರಾತ್ರಿ ಎಲ್ಲ ಆಗಿದೆ, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಬೆಳಗ್ಗೆ ನಾನು ನಿನ್ನೆ ಬಟ್ಟೆ ಹಾಕಿದ್ದೇನೆ ಒಣಗಲಿಕ್ಕೆ. ಇವತ್ತಿನ ಇನ್ನೂ ತೊಳೆದಿಲ್ಲ ಫ್ರೆಂಡ್ಸ, ಇನ್ನು ತೊಳಿಬೇಕು. ಈಗ ಏನು ಮಾಡಬೇಕು, ಕೆಲಸ ಉಂಟು, ಸಿಕ್ಕಾಪಟ್ಟೆ ಕೆಲಸ ಇದೆ. ಪೂಜೆದಾಗಿದೆ ನೋಡಿ, ಪೂಜೆ ಆಗಿದೆ, ಪೂಜೆ ಕಾಣ್ತಿರ್ಬೋದು, ಪೂಜೆ ಮಾಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ರಾತ್ರಿದ ಅನ್ನ ಇದೆ, ಇದನ್ನೇ ಊಟ ಮಾಡ್ತೇನೆ ನಾನು. ಬೆಳಗ್ಗೆ ಈಗ ಒಗ್ಗರಣೆ ಹಾಕ್ಕೊಂಡು ಇದನ್ನೇ ತಿಂದುಬಿಡ್ತೇನೆ, ಯಾಕಂದರೆ ಸುಮ್ಮನೆ ಹಾಳಾಗುತ್ತೆ ಅದು ಕೂಡ. ಅದಕ್ಕಾಗಿ ಈಗ ಇಲ್ಲಿ ನಾನು ಈ ಇದಕ್ಕೆ ಅಲಸಂಡೆ ಕಾಳನ್ನು ನೆನೆ ಇಟ್ಕೊಂಡಿದ್ದೇನೆ. ಇದರದ್ದು ಏನಾದರೂ ವಡೆ ರೀ, ರೊಟ್ಟಿ ರೀ, ಏನಾದರೂ ಒಟ್ಟು ಮಾಡಬೇಕು ಒಂದು ಸ್ನ್ಯಾಕ್ಸ್ ಅಂಥೇಳಿ ನೋಡ್ತೇನೆ. ಮೊದಲಿಗೆ ಚಾದೆಲ್ಲ ಕುಡ್ದಿದ್ದೀನಿ, ಬಟ್ಟೆ ತೊಳಿತೀನಿ. ಬಟ್ಟೆ ತೊಳೆದು ಹಾಕಿ ಮಾಡ್ತೇನೆ, ಯಾಕಂದರೆ ಮಳೆ ಇಲ್ಲಲ್ಲ, ಬಟ್ಟೆ ತೊಳೆದು ಹಾಕ್ತೇನೆ ಮೊದಲಿಗೆ. ಬಟ್ಟೆ ತೊಳೆದು ಹಾಕಿದ ನಂತರ ಕೆಲಸನ ಮಾಡ್ತೀನಿ ಫ್ರೆಂಡ್ಸ. ಇವತ್ತು ಕೆಲಸ ಸಿಕ್ಕಾಪಟ್ಟೆ ಇದೆ ನೋಡಿ. ಒಣಗಿರೋಂಥ ಬಟ್ಟೆಗಳನ್ನು ಇಲ್ಲೆಷ್ಟೋ ತಂದಿಟ್ಟಿದ್ದೇನೆ. ಈಗ ಇಷ್ಟೊತ್ತನ ಸ್ವಲ್ಪ ಮಬ್ಬು ಬಿಸಿಲಿತ್ತು, ಅದಕ್ಕಾಗಿ ತಂದಿಟ್ಟಿದ್ದೇನೆ. ನನಗೆ ಹೊಲಿಬೇಕಂತಂದೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಹೊಲಿಲಿಕ್ಕೂ ಕೂಡ ರೆಸಿಪಿ ಮಾಡೋದ್ರೊಳಗಡೆ ಆಗ್ತದೆ ಜೀವನ. ವರ್ಕ್ ಹಾಕ್ಬೇಕಂಥೇಳಿ ಎಲ್ಲ ಇಲ್ಲಿ ಮೊನ್ನೆ ಯಜಮಾನ್ರು ಹಾಕಿದ್ರಲ್ಲ, ಇದನ್ನು ಸ್ವಲ್ಪ ಸ್ಟಾರ್ಟ್ ಮಾಡಿದೆ. ಅದು ಮೊನ್ನೆ ನಾನು ಕುಚ್ಚು ದಾರ ಹಾಕಿದೆ, ಈಗ ಎಂಬ್ರಾಯ್ಡ್ ವರ್ಕ್ ದಾರ ತಂದಿದ್ದೇನೆ. ಅದನ್ನು ಹಾಕಿ ನೋಡ್ತೇನೆ ಫ್ರೆಂಡ್ಸ್, ಏನಾದರೂ ಆದಷ್ಟು ರೆಸಿಪಿ ಮಾಡ್ತೇನೆ. ಮತ್ತು ಏನಾದರೂ ಈಗ ಸ್ಟಾರ್ಟ್ ಮಾಡ್ತೇನೆ. ಬಟ್ಟೆ ತೊಳೆದು ಹಾಕ್ತೇನೆ ಮೊದಲಿಗೆ. ನೋಡಿ, ಇಷ್ಟೋ ತನ ಮಳೆ ಇರಲಿಲ್ಲ, ಮಳೆ ಫುಲ್ಲು ಸ್ಟಾರ್ಟ್ ಆಯ್ತು ನೋಡಿ, ಫುಲ್ಲು ಮಳೆ ಸ್ಟಾರ್ಟ್ ಆಯಿತು. ಬಟ್ಟೆ ಸ್ವಲ್ಪ ಆರಿದು ಫ್ರೆಂಡ್ಸ. ನಾನು ಇಲ್ಲಿ ಏನು ಮಾಡಿದ್ನಂದ್ರೆ, ನಿಮ್ಮ ಮುಂಜಾನೆ ತೋರಿಸಿದ್ನೆಲ್ಲ, ಏನಪ್ಪ ಅಂದರೆ ಅದೇನು ಅಲಸಂದೆ ಕಾಳು ನೆನೆ ಇಟ್ಟಿದ್ನಲ್ಲ, ಅದರದ್ದು ಚಟ್ಟಂಬಡೆ ಮಾಡ್ತಾಯಿದ್ದೀನಿ ನೋಡಿ. ಸಖತ್ತಾಗಿ ಬಂದಿದೆ ಚಟ್ಟಂಬಡೆ, ಮಸ್ತಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ. ನಾನು ಈಗ ಸರ್ವ್ ಮಾಡಿಯೂ ಕೂಡ ತೋರಿಸ್ತೇನೆ. ಮಳೆ ಬಂತು ಜೋರು ಫ್ರೆಂಡ್ಸ್, ಮಳೆ ಅಂತೂ ಜೋರು ಬಂತು, ಮಳೆ ಮಳೆ.
ನೋಡಿ, ಇವನಷ್ಟ ತಿರುಗಿಸಿ ಹಾಕೋತೇನೆ. ಯಜಮಾನ್ರು ಬೈತಾ ಇದ್ದಾರೆ ಫ್ರೆಂಡ್ಸ್, ಏನು ಕೆಲಸ ಮಾಡಿದ್ರು ಬರೀ ಬೈಸ್ಕೊಳ್ದಾಯ್ತು. ಮಗಳು 7 ಗಂಟೆಗೆ ಬರ್ತಾಳಲ್ಲ, ಅವಳು ಬಂದಮೇಲೆ ಬಿಸಿ ಬಿಸಿ ಮಾಡಿ ಕೊಡ್ಬೋದಿತ್ತಲ್ಲ ಈಗ ಮಳೆಗೆ ಅಂತಾರೆ. ಅವಾಗ ಲೈಟ ಕರೆಕ್ಟಾಗಿ ಇರುವುದಿಲ್ಲ ನನಗೆ. ಯಾಕೆ ಅವಳು ಬರುವಾಗ 6:30 7 ಗಂಟೆ ಹತ್ತಿರ ಬರ್ತಾಳೆ ಫ್ರೆಂಡ್ಸ್. ಅವಾಗ ಮಾಡಿ ಕೊಟ್ಟರೆ ಲೈಟ್ ಇರೋದಿಲ್ಲ, ನನಗೆ ವಿಡಿಯೋ ಚೆನ್ನಾಗಿ ಬರಲ್ಲ. ನಾನು ಏನು ಮಾಡ್ಬೇಕು ಹೇಳಿ? ಮತ್ತು ಬೇರೆ ಲೈಟ್ಸ್ ಯಾವುದೂ ಇಲ್ಲ ನಮ್ಮ ಮನೆಯಲ್ಲಿ. ಈ ಕಡೆ ಇದನ್ನು ಮಾಡಬೇಕಾ, ಆ ಕಡೆ ಅದನ್ನು ಮಾಡಬೇಕಾ, ಏನೂ ತಿಳಿಯಲ್ಲ. ಅವರು ಬಿಸಿ ಬಿಸಿ, ಅವಳಿಗೆ ಶ್ರೇಯನಿಗೆ ಬಿಸಿ ಬಿಸಿನೇ ಜಾಸ್ತಿ ಬೇಕು, ಅದಕ್ಕಾಗಿ ಆ ಥರ ಹೇಳಿದರು. ಇಲ್ಲ ನಾನು ಮಾಡ್ತಾ ಇದ್ದೀನಿ ಅಂತಂದೆ, ಫೋನ್ ಮಾಡಿ ಬೈದ್ರಿ. ಈಗ ಪರವಾಗಿಲ್ಲ ಬೈಲಿ. ನೋಡಿ ಸಖತ್ತಾಗಿ ಬಂದಿದೆ ಮಾತ್ರ. ಜೋಡಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಟೇಸ್ಟು ಸೂಪರಾಗಿದೆ. ಇದನ್ನು ನಾವೊಂದು ಟೇಸ್ಟ್ ಮಾಡಿ ನೋಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರೊಟ್ಟಿಗೆ ಟೊಮೆಟೊ ಸಾಸ್ ಆಗಲಿ ಏನೂ ಬೇಕಾಗಿಲ್ಲ ನೋಡಿ, ಹಾಗೇನೂ ತಿನ್ಬೋದು ನಾವು, ಏನೇನು ಇದಕ್ಕೆ ಬೇಕಾಗೇ ಇಲ್ಲ. ನಾನು ಚಹಾ ಒಂದಿದ್ದರೆ ಸಾಕು ನೋಡಿ. ಇದಕ್ಕೆ ಬಿಸಿ ಬಿಸಿ ಚಹಾ ಒಂದಿದ್ದರೆ ಮಸ್ತಾಗತ್ತೆ. ಇಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಇದು ಕರಿಬೇಕು ಇನ್ನು. ನಾನು ಸ್ವಲ್ಪ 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 ಅಷ್ಟೇ ಮಾಡ್ಕೋತೇನೆ ಫ್ರೆಂಡ್ಸ್, ಜಾಸ್ತಿ ಏನು ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ರೆಸಿಪಿ ಮಾಡಲೇಬೇಕಾಗುತ್ತೆ ಎಲ್ಲ ಥರ. ಅದಕ್ಕಾಗಿ ನಾನು ಏನು ಮಾಡ್ತೀನಿ, ಸ್ವಲ್ಪ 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 ಮಾಡ್ತೀನಿ, ಜಾಸ್ತಿ ಮಾಡಲ್ಲ. ಮತ್ತು ಎಂತ ಮಾಡೋದು ಹೇಳಿ, ಜೀವನನೇ ಹಾಗೆ ಇದೆ. ಈ ಥರ ಇಷ್ಟು ಕಷ್ಟಪಟ್ಟು ಮಾಡಿದ್ರೂ ಯೂಸ್ ಇಲ್ಲ, ಅದು ಒಂದು ಕಷ್ಟನೇ. ನಮ್ಮ ಮನೆಯವ್ರು ಅದೇ ಬೈತಾ ಇದ್ರು, ಸುಮ್ಮನೆ ಬಿಟ್ಬಿಡು ಅಂತ ಇದ್ದಾರೆ ಈಗ. ಸೊ ಕರೆಕ್ಟಾಗಿ ವ್ಯೂಸು ಚೆನ್ನಾಗಿ ಬಂದರೆ ಏನು ಪರವಾಗಿಲ್ಲ ಫ್ರೆಂಡ್ಸ್. ದಿನ 1000ನೂ ಇಲ್ಲ, 100 ಬರ್ತಾ ಇಲ್ಲ, ಏನು ಮಾಡೋದು ಹೇಳಿ. ಈ ಥರ ಈಗ ಬೇಜಾರಾಗುತ್ತೆ. ಈ ತುಂಬ ಕಷ್ಟಪಟ್ಟು ಮಾಡ್ತಿರ್ತೀವಲ್ಲ, ಅದಕ್ಕಾಗಿ ನೋಡಿ ಏನು ಮಾಡೋದು. ಅವ್ರು ಅದೇ ಹೇಳ್ತಾ ಇದ್ದಾರೆ, ಸುಮ್ಮನೆ ಬಿಟ್ಬಿಡು ಇದನ್ನು, ಸುಮ್ಮನೆ ಇದಕ್ಕೆ ದುಡ್ಡನ್ನು ಹಾಕಬೇಕು ನಾವು. ಅಂದರೆ ಈಗ ಪ್ರತಿಯೊಂದು ಸಾಮಾನು ತರ್ಲಿಕ್ಕೆ ದುಡ್ಡು ಹಾಕಲೇಬೇಕಲ್ಲ, ದುಡ್ಡಿಲ್ಲ ಅಂದರೆ ಆಗಲ್ಲ ಯಾವುದು ಅಲ್ವಾ, ದುಡ್ಡು ನಾವು ಹಾಕಲೇಬೇಕಾಗತ್ತೆ. ಅದಕ್ಕಾಗಿ ನಮ್ಮ ಮನೆಯವ್ರು ಸುಮ್ಮನೆ ಇದನ್ನೆಲ್ಲ ಯಾಕೆ ಇಷ್ಟೊಂದು ಕಷ್ಟಪಡಿಯೋದು, ಬಿಟ್ಬಿಡು ಎಲ್ಲ. ಈಗಂತೂ ಇತ್ತೀಚೆಗೆ ಮನೆಗೆ ಸಾಮಾನು ತರೋದಂತೂ ಫುಲ್ ಜಾಸ್ತಿ ಆಗಿಬಿಟ್ಟೈತಿ ಫ್ರೆಂಡ್ಸ್. ನಾವು ಬೈತಾನೇ ಇರ್ತಾರೆ ಅವರು, ನಾನು ಒಬ್ಬರು ದುಡಿಯೋರು, ನೀ ಮನೆಯಲ್ಲಿ ಕೂತು ಇಷ್ಟೊಂದೆಲ್ಲ ಇದು ಮಾಡ್ತೀಯಲ್ಲ ಅಂಥೇಳಿ. ಏನಾದರೂ ಇರಲಿ ಪರವಾಗಿಲ್ಲ ಅಂತ ನಾನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಏನು ಜನರಿಗೆ ರೀಚ್ ಆಗ್ತಾ ಇಲ್ಲ, ನಾನು ಮಾಡಿರೋಂಥ ವಿಡಿಯೋಗಳು ಇಷ್ಟ ಆಗ್ತಾ ಇಲ್ವಾ, ಹೇಗೆ ಏನು ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್.
ಯಾರನ್ನಾದ್ರೂ ಕೇಳಿದ್ರೆ ವಿಡಿಯೋ ನೋಡ್ತೀರಾ ಅಂದರೆ, ವಿಡಿಯೋ ನೋಡ್ತೀನಲ್ಲ, ಚೆನ್ನಾಗಿ ಮಾಡ್ತೀರಿ ಅಂತ. ನೋಡ್ತಾರೋ ಇಲ್ಲೋ ಒಂದೂ ಗೊತ್ತಿಲ್ಲ ಫ್ರೆಂಡ್ಸ್, ಎಂತ ಮಾಡ್ತಾರೋ. ನಾನು ಯಾರನ್ನು ಕೇಳೋದಿಕ್ಕೆ ಹೋಗಲ್ಲ, ಬೇರೆ ನಮ್ಮ ಮನೆಯವ್ರನ್ನ ಅಷ್ಟೇ ಕೇಳೋದು ನಾನು, ಬೇರೆ ಯಾರನ್ನೂ ಕೇಳೋಕೆ ಹೋಗಲ್ಲ. ಚೆನ್ನಾಗಿ ಬಂದಿರ್ತವೆ ಒಂದೊಂದು ವಿಡಿಯೋಗಳು. ಮತ್ತು ನಾವು ಹೊರಗಡೆ ಎಲ್ಲ ಜಾಸ್ತಿ ಹೋಗಲ್ಲ ಫ್ರೆಂಡ್ಸ್, ಯಾಕಂದರೆ ನಂದು ಹಾಗಿದೆ ಎಲ್ಲವನ್ನು ಹೇಳ್ಕೊಳ್ಳೋ ಹಾಗಿಲ್ಲ. ನಾನು ಹೊರಗಡೆ ಹೋಗೋದಕ್ಕೂ ಜಾಸ್ತಿ ಆಗಲ್ಲ, ಮನೆಯಲ್ಲೇ ಇರ್ತೀನಿ. ಆ ಥರ ಎಲ್ಲರದು ಒಂದೇ ಥರ ಇರಲ್ಲ. ಹೊರಗಡೆ ಹೋಗಿ ಮಾಡಬೇಕಂದ್ರೂ ಆಗಲ್ಲ ನಮಗೆ. ಮನೆಯಲ್ಲೇ ಇದ್ದು ಏನಾದರೂ ಒಂದು ಮಾಡ್ಲಿಕ್ಕೆ ಹೋದರೆ ಈ ಥರ ಆಗುತ್ತೆ ಅಲ್ವಾ? ಮನೆಯಲ್ಲೇ ಇದ್ಕೊಂಡೇ ಮಾಡಬೇಕು ನಾವು, ಹೊರಗಡೆ ಹೋಗಿ ಏನು ಮಾಡೋದಕ್ಕಂತೂ ಆಗಲ್ಲ. ಈಗ ನಾನು ಇಲ್ಲಿ ಇದನ್ನು ಮಾಡ್ತಾಯಿದ್ದೀನಿ, ರಾತ್ರಿದ ಅಡುಗೆದು ಸ್ವಲ್ಪ ಜೋಡಿಸ್ಕೊಳ್ತಾ ಇದ್ದೆ. ಈಗ ಟೈಮ್ ಆಲ್ರೆಡಿ 4:30 ಮೇಲೆ ಆಗಿದೆ. ಅದಕ್ಕಾಗಿ ನೋಡಿ, ಅಂದರೆ ನಾನು ಮೊನ್ನೆ ಊರಿಗೆ ಹೋಗಿ ಬರುವಾಗ ನಮ್ಮಮ್ಮ ಅಲಸಂದೆ ಕಾಳು ಕೊಟ್ಟಿದ್ದು. ನಮ್ಮ ಮನೆಯಲ್ಲಿ ಕಾಳು ಪದಾರ್ಥ ಅಂತ ಯಾರೂ ತಿನ್ನಲ್ಲ ಜಾಸ್ತಿ. ಅದಕ್ಕಾಗಿ ಉದ್ದಿಂದು ವಡ ಚಟಮಡೆ ಮಾಡ್ತೀವಲ್ಲ ಕಡಲೆ ಬೇಳೆದು, ಆ ಥರ ಮಾಡಿದ್ರೆ ಆಯ್ತು ಅಂಥೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಾತ್ರ ಟೇಸ್ಟ್ ಸೂಪರಾಗಿ ಬಂದವು. ತೋರಿಸ್ತೇನೆ ಇಲ್ಲಿ ನೋಡಿ ಹೇಗಿದೆ. ಬನ್ನಿ ನಿಮಗೆ ಇಲ್ಲಿ ಕೂಡ ತೋರಿಸ್ತೇನೆ. ಕರಿತಾ ಇದ್ದೇನೆ ಇನ್ನೂ ಕೂಡ. ನೋಡಿ ಈ ಥರ ಬಂದಿದ್ದಾವೆ. ಇನ್ನೊಂದು 4 ಜೋಡಿಸಿ ಇಲ್ಲಿಟ್ಟು ನಾನು ಸರ್ವ್ ಮಾಡಿ ತೋರಿಸ್ತೇನೆ. ಇಲ್ಲಿ ನೋಡಿ ಇನ್ನೂ ಫ್ರೈ ಆಗಬೇಕು. ನಾನು ಹಾಕುವಾಗ ಚಿಕ್ಕ ಚಿಕ್ಕ ಉಂಡೆಗಳನ್ನು ಹಾಕಿದ್ದೆ, ಆದರೂ ಎಷ್ಟು ತೋರ್ ತೋರಾಗಿ ಬಂದಿದ್ದಾವೆ. ಮತ್ತು ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಕಡಲೆಬೇಳೆದು ಬರಲ್ಲ ಇಷ್ಟು ಚೆನ್ನಾಗಿ, ಉದ್ದಿನ ಬೇಳೆದು ಮಸ್ತಾಗಿ ಬಂದಿದ್ದಾವೆ ಫ್ರೆಂಡ್ಸ. ಈಗ ಎಲ್ಲ ಇದನ್ನು ಕರ್ಕೋತೇನೆ. ನನಗೆ ಸ್ವಲ್ಪ ಪಾತ್ರೆಗಳದಾವು ತೊಳ್ಕೊಬೇಕು. ಹಾಗೆ ಮಳೆ ಬರುತ್ತೆ ಹೋಗುತ್ತೆ, ನಿಲ್ತಾನೆ ಇಲ್ಲ ಅದು ಮಳೆ. ನೋಡಿ ಈ ಥರ ಇದೆ. ಮಳೆ ಬಂದು ಹೋಯಿತು, ಕಾಣ್ತಿರ್ಬೋದು ನಿಮಗೂ ಕೂಡ. ಬರುತ್ತೆ ಹೋಗುತ್ತೆ, ಮಳೆ ನಿಲ್ತಾನೆ ಇಲ್ಲ. ಹಾಗಾಗಿ ಇದಷ್ಟು ಮಾಡಿದ ಮೇಲೆ ನಿಮಗೆ ಮತ್ತೆ ನಾನು ತೋರಿಸ್ತೇನೆ. ಏನು ಕೆಲಸ ಮಾಡ್ದು ಏನು ಬಿಡ್ದು ಒಂದೂ ತಿಳಿತಾ ಇಲ್ಲ. ಪದೇ ಪದೇ ಬರೀ ಬೈಸ್ಕೊಳ್ಳೋದಂತೂ ಬೈಸ್ಕೊಂಡು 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 ಸಾಕಾಗ್ಬಿಟ್ಟಿದೆ. ಎಲ್ಲರೂ ಬೈತಾರೆ, ಮನೆಯವರು ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ಬೈತಾರೆ. ಬೈಲಿ, ನಾನು ಅಂದ್ಕೊಂಡೆ ಈಗ ಅವ್ರು ಎಷ್ಟು ಬೈತಾರೋ ಬೈಲಿ, ಮುಂದೆ ಆದರೂ ಒಳ್ಳೇದಾಗ್ಬೋದು ಅಂತೇಳಿ. ಅದು ಯಾಕೋ ನಮಗೆ ಇದು ಆಗ್ತಾನೆ ಇದೆ. ಎಂತ ಮಾಡೋದು ಹೇಳಿ ಅಲ್ವಾ? ದೇವರು ಯಾವಾಗ ಕಣ್ಣು ಬಿಡ್ತಾನೋ ಅದು ಗೊತ್ತಿಲ್ಲ ಫ್ರೆಂಡ್ಸ. ಪ್ಲೀಸ್ ದಯವಿಟ್ಟು ನಮ್ಮ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಈಗ ರೆಡಿಯಾಗಿದೆ, ಇದನ್ನು ಕೂಡ ನಾನು ತಕ್ಕೊಂಡ್ಬಿಡ್ತೇನೆ.
ನೋಡಿ, ಇವು ಕೂಡ ರೆಡಿಯಾಗಿದ್ದಾವೆ, ತಗೊಂಡ್ಬಿಡ್ತೀನಿ ಎಲ್ಲ. ನೋಡಿ, ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಟೇಸ್ಟ್ ಅಂತೂ ಸೂಪರ್ ಇದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಆದಷ್ಟು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ನೋಡಿ, ನಮ್ಮ ಮೇಡಮ್ ಅವರು ಬಂದರು ಫ್ರೆಂಡ್ಸ್, ಚಹಾ ಮಾಡ್ತಾಯಿದ್ದಾರೆ. ಚಹಾ ಬೇಕಾಗಿದೆ ಅವ್ರಿಗೆ. ಮೊದಲಿಗೆ ಬಂದ ತಕ್ಷಣ ಚಹಾ ಬೇಕು ಫ್ರೆಂಡ್ಸ್. ಒಂದಿಷ್ಟು ಪಾತ್ರೆ ಇದಾವು, ಪಾತ್ರೆಗಳನ್ನೀಗ ತೊಳಿಬೇಕು. ಎಲ್ಲ ಹಾಗೆ ಇಟ್ಟಿದ್ದೀನಿ ಇವತ್ತು ಬೆಳಗ್ಗೆಯಿಂದ. ನೋಡಿ, ಒಂದಿಷ್ಟು ಬಟ್ಟೆ ಇದಾವು, ಬಟ್ಟೆಗಳನ್ನು ಹೊರಗಡೆ ತಂದು ಹಾಗೆ ಇಟ್ಟಿದ್ದೀನಿ. ರೆಸಿಪಿ ಮಾಡ್ಕೋತ ಕೂತ್ನೆಲ್ಲ, ಹಾಗಾಗಿ. ಪಕ್ಷಿ ಬಂದಿದೆ, ಪಕ್ಷಿ ನೋಡಿ. ಇವತ್ತು ಅಷ್ಟೊಂದೇನು ಮಳೆ ಇಲ್ಲ, ಮಳೆ ಸುಂಕ್ರಾಗಿ ಬರ್ತಾಯಿದೆ ಹೋಗ್ತಾಯಿದೆ. ಮಳೆ ಏನು ಜಾಸ್ತಿ ಇಲ್ಲ, ಗೆರಟೆ ಬಿಸಾಕಿದೆ. ಮಳೆ ಏನು ಜಾಸ್ತಿ ಇಲ್ಲ ಫ್ರೆಂಡ್ಸ. ಹುಲ್ಲು ತೆಗಿಬೇಕಂತ ಮಾಡಿದೆ, ಸಿಕ್ಕಾಪಟ್ಟೆ ಇದು ಸೊಳ್ಳೆ ಕಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊಳ್ಳೆಯಿಂದ ಏನು ಮಾಡೋದಕ್ಕಾಗಲ್ಲ. ನೋಡಿ, ಪಕ್ಷಿ ಕೂತಿದೆ, ಪಕ್ಷಿ ಎಷ್ಟು ಚಂದ ಕೂತಿದೆಯಲ್ಲ ನೋಡಿ, ಸಖತ್ತಾಗಿ ಕೂತಿದೆ ನೋಡಿ. ಈ ಥರ ಹುಲ್ಲಿದೆ, ಇದರಲ್ಲಿ ಏನು ಮಾಡ್ಬೇಕು ನೋಡಿ. ಕೆಲಸ ಎಂತ ಮಾಡೋದು ಕೆಲಸಗಳು ನೋಡಿ. ಪಪ್ಪಾಯಿ ಸಸಿ ಇಲ್ಲಿ ಎರಡಿದ್ದಾವೆ ಫ್ರೆಂಡ್ಸ್, ಇಲ್ಲಿ ಎರಡಿದಾವೆ ಪಪ್ಪಾಯಿ ಸಸಿ. ಹಾಗೆ ಇಲ್ಲಿ ಒಂದಿದೆ. ಬೆಳಗ್ಗೆ ಹಚ್ಚಿದ ತುಳಸಿ ದೀಪ ಇನ್ನೂ ಬೇಕು ನೋಡಿ. ಇಲ್ಲಿ ಒಂದಿದೆ ಪಪ್ಪಾಯಿ ಸಸಿ, ತುಳಸಿ ಸಸಿ ಎರಡೂ ಬಂದಿದೆ. ತೆಗೆದು ನಡಬೇಕು ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ. ಮತ್ತು ಹಾಗೆ ಇದ್ರದ್ದು ಸಸಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ. ಇಲ್ಲಿ ಬೀಜ ಸಿಡೀತಲ್ಲ ನೋಡಿ, ಇಲ್ಲಿ ಕಾಣುತ್ತಾ? ಬೀಜ ಸಿಡಿದಿದೆ, ಎಷ್ಟು ಚೆನ್ನಾಗಿ ಸಸಿ ಬಂದಿದೆ. ಹಚ್ಚಬೇಕು ಅದನ್ನೀಗ. ನೋಡಿ, ಇದು ಕೂಡ ಹೀಗೆ ಏರ್ತಾ ಇದೆ. ಕಾಲು ನೋಡಿ ಅದರದ್ದು ಎಷ್ಟು ಕಾಲ್ದು ಹೇಗೆ ಹೋಗ್ತಾ ಇದೆ ಮೆಲ್ಲನೆ ನಿಧಾನಕ್ಕ ಅಲ್ವಾ. ನೋಡಿ ಯಾವ ಥರ ಹುಲ್ಲು ಬಂದ್ಬಿಟ್ಟಿದೆ ಪಾ ಭಗವಂತ. ಇದನ್ನೆಲ್ಲ ಕ್ಲೀನ್ ಯಾವಾಗ ಮಾಡ್ಬೇಕು ಫ್ರೆಂಡ್ಸ್ ಯಜಮಾನ್ರ ಕಡೆಯಿಂದ. ಇದು ಒಂದು ಕೂಗ್ತಾ ಇದೆ ನೋಡಿ, ಅದು ಟಿವಂಕಿ ಕೂಗಬಾರ್ದು ಅಂತ ಹೇಳ್ತಾರೆ ಉತ್ತರ ಕರ್ನಾಟಕ. ಈ ದಿನಾ ಕೂಗ್ತದೆ ನಮ್ಮ ಮನೆ ಹತ್ರ ಬಂದದು. ಕೂಗ್ಲಿ, ಪರವಾಗಿಲ್ಲ. ಅಯ್ಯಪ್ಪ, ಸೊಳ್ಳೆ ನೋಡಿ ಯಾವ ಥರ ಇದ್ದಾವೆ ಸೊಳ್ಳೆ. ಸೊಳ್ಳೆ ಅಂತೂ ಇಷ್ಟು ದಪ್ಪ ದಪ್ಪ ನೋಡಿ ಹೇಗೆ ಕೂತಿದೆ ನೋಡಿ, ಕಾಣ್ತಿರ್ಬೋದು ನಿಮಗೆ. ಕಡಿತಾ ಇದೆ ಅದು, ಹೋಯ್ತು ಹಾರಿ. ನೋಡಿ ಎಷ್ಟು ದಪ್ಪಿದೆ ಸೊಳ್ಳೆ. ಹೊರಗಡೆ ಬಾಗಿಲು ತೆಗೆದು ಹೊರಗಡೆ ಬಂದರೆ ಸಾಕು, ಸೊಳ್ಳೆನೇ ಸೊಳ್ಳೆ. ಯಾರೋ ಬಂದಿದ್ದಾರೆ ಅಲ್ಲಿ, ಸೌಂಡ್ ಕೇಳ್ತಾ ಇದೆ. ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಪ್ಲೀಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಸೊಳ್ಳೆ ಸೊಳ್ಳೆ. ಫ್ರೆಂಡ್ಸ್, ನಮ್ಮ ಶ್ರೇಯಮ್ಮ ಅವ್ರು ಬಂದ ತಕ್ಷಣ ಚಟ್ಟಂಬಡೆ ಚಾ, ಬಿಸಿ ಬಿಸಿ ಚಾ, ಅವರೇ ಮಾಡಿದ್ದು ಚಾ ಅಲ್ಲ. ಚಾ ನೋಡಿ, ಚಾ ಬಂದ ತಕ್ಷಣ ಬೇಕು ಫ್ರೆಂಡ್ಸ್ ಅವಳಿಗೆ. ಚಾ, ಚಟ್ಟಂಬಡೆ, ಅಲಸಂದೆ ಕಾಳಿಂದ ಮಾಡಿದ್ನೆಲ್ಲ ಅದನ್ನೇ ತಿಂತಾ ಇದ್ದಾಳೆ. ನಾನು ಕೂಡ ಇಲ್ಲಿ ಚಾ ಇಟ್ಕೊಂಡಿದ್ದೀನಿ, ತಿನ್ಬೇಕಂತೇಳಿ ಕೂತಿದ್ದೀನಿ. ಹೇಗಾಗಿದೆಮ್ಮ?
ಈ ಥರ ಬೇಕು ಅವಳಿಗೆ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದಂದರೆ ಸಿಕ್ಕಾಪಟ್ಟೆ ಇಷ್ಟ ಅಲ್ಲ ನಿನಗೆ? ಮಳೆಗೆ ಎಲ್ಲರಿಗೂ ಬೇಕನ್ಸುತ್ತೆ ಫ್ರೆಂಡ್ಸ್, ಅವಳಿಗೆ ಒಬ್ಳಿಗೆ ಅಂತಲ್ಲ, ನಾವು ಕೂಡ ತಿಂತೀವಿ ತಮಾಷೆಗಂದದ್ದು. ಈ ಥರ ಎಲ್ಲರೂ ನಾವು ಕೂಡ ತಿನ್ನತ್ತೀವಿ ನೋಡಿ. ಟೇಸ್ಟ್ ಆಗ್ಯಾವಲ್ಲ, ನಾನು ಫಸ್ಟ್ ಟೈಮ್ ಮಾಡಿದ್ದು ಫ್ರೆಂಡ್ಸ್, ಟೇಸ್ಟ್ ಆಗಿದೆ ನೋಡಿ. ನಾನು ಯಾವಾಗಲೂ ಜಾಸ್ತಿ ಮಾಡೋದು ಕಡಲೆ ಬೇಳೆದು ಮಾಡ್ತೇನೆ ಚಟಂಬಡೆ. ಇದು ಕೂಡ ಚೆನ್ನಾಗಿ ಆಗಿದೆ ನೋಡಿ, ನೀವು ಮನೆಯಲ್ಲಿ ಟ್ರೈ ಮಾಡಿ. ಸೊಳ್ಳೆಗಳು ಏನು ಕಡೆ ಅಥವಾ ಅಷ್ಟೇ ಕಿಟಕಿ ಹಾಕು ನಾನು. ಫ್ರೆಂಡ್ಸ್, ಈಗ ಚಹಾ ಕುಡಿದು ನೀರು ಬಂದಿದ್ದಾವೆ, ಕುಡಿಲಿಕ್ಕೆ ನೀರು ತುಂಬ್ಕೋತೀನಿ ಮೊದಲು, ಆಮೇಲೆ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಇಲ್ಲಿ ಅಲಸಂದಿ ಚಟಂಬಡೆ ಮಾಡಲಿಕ್ಕೆ ನಾನು 1 ಇಂಚಷ್ಟು ಶುಂಠಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಇದಕ್ಕೆ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ 1 ಟೇಬಲ್ ಸ್ಪೂನ್ಗಿಂತ ಕಮ್ಮಿನೇ ಹಾಕಿದ್ದೇನೆ. ಜೀರಿಗೆ ಹಾಕಿದ್ದೇನೆ ನೋಡಿ. ಒಂದು ಈರುಳ್ಳಿನ 4 ಭಾಗ ಮಾಡಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾನು ನುಣ್ಣಗೆ ರುಬ್ಕೋತೇನೆ ಇದನ್ನು. ನೋಡಿ, ಇಲ್ಲಿ ಈ ಥರ ಇದನ್ನು ರುಬ್ಬಿದ್ದೇನೆ. ಇದನ್ನು ನಾನು ತಕ್ಕೊಂಡ್ಬಿಡ್ತೇನೆ ಎಲ್ಲ. ನೋಡಿ, ಒಂದು ಬೌಲಿಗೆ ಎತ್ತಿಟ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ಇದೇ ಮಿಕ್ಸಿ ಜಾರಿಗೆ ನಾನು ಒಂದು ಬೌಲು ಅಲಸಂದಿ ಕಾಳನ್ನು ನೆನೆ ಇಟ್ಟಿದ್ದೆ, ಕುದಿಸಿಲ್ಲ. ನಾನಿಲ್ಲಿ ನೆನೆ ಇಟ್ಕೊಂಡು ನೀರು ಬಸ್ಕೊಂಡಿದ್ದೇನೆ. ಸ್ವಲ್ಪ ತರಿ ತರಿಯಾಗಿ ರುಬ್ತೇನೆ, ಫುಲ್ಲು ನೈಸಾಗಿ ರುಬ್ಕೊಳ್ಳಿಕ್ಕೆ ಹೋಗಬೇಡಿ. 1 ಗಂಟೆ ನೆನೆ ಇಟ್ಕೊಂಡಿದ್ದಷ್ಟೇ. ನೋಡಿ, ಈ ಥರ ಈಗ ರುಬ್ಕೊಂಡಿದ್ದೇನೆ. ನೋಡಿ, ಫುಲ್ ನೈಸಾಗಿ ರುಬ್ಬಬಾರ್ದು, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಉಳಿದಿರುವಂಥದ್ದೆಲ್ಲ ರುಬ್ತೇನೆ. ನೋಡಿ, ಇಲ್ಲಿ ಈ ಥರ ರುಬ್ಬಿಟ್ಕೊಂಡಿದ್ದೇನೆ ಈಗೆಲ್ಲ. ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇದಕ್ಕೆ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಇಷ್ಟು ಈರುಳ್ಳಿ ಹಾಕಲ್ಲ ನೋಡಿ, ಸ್ವಲ್ಪ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇಷ್ಟು ಹಾಕಿ ಈಗ ಇದನ್ನು ನಾವು ಚೆನ್ನಾಗಿ ಕಲಸ್ಕೋಬೇಕು. ಇದಕ್ಕೆ ನೀರದೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ನಾವು ಕಡಲೆಬೇಳೆ ವಡ ಮಾಡ್ತೀವಿ ನೋಡಿ, ಅದೇ ಥರ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಈ ಥರ ಈಗ ಕಲಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಬೈಂಡಿಂಗೋಸ್ಕರ ನಾನಿಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ಅದು ಕೂಡ ಚೆನ್ನಾಗಿರಲ್ಲ. ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಇದನ್ನು ಕೂಡ ಈಗ ಮಿಕ್ಸ್ ಮಾಡ್ಕೋತೀನಿ. ನಿಮಗೆ ಕಡಲೆ ಹಿಟ್ಟು ಬೇಡ ಅನ್ನೋರು ಇಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೋಬೋದು. ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ತೇನೆ. ನೀರು ಹಾಕಿ ಕಲಸ್ಲಿಕ್ಕೆ ಹೋಗಬೇಡಿ. ನೋಡಿ, ಈಗ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಬೈಂಡಿಂಗು ಕರೆಕ್ಟಾಗಿದೆ. ಜಾಸ್ತಿ ಹಿಟ್ಟು ಹಾಕಿದರೆ ಚೆನ್ನಾಗಿ ಬರಲ್ಲ. ನೋಡಿ, ಈಗ ನಿಮ್ಮ ಹತ್ರ ಸಬ್ಬಸಿಗೆ ಸೊಪ್ಪಿದ್ರೂ ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಉಂಡೆ ಮಾಡಿ ನಾನೀಗ ಎಲ್ಲವನ್ನು ಎತ್ತಿಟ್ಕೋತೀನಿ. ಚಟಂಬಳೆದ್ದು ಆಮೇಲೆ ಮಾಡಲಿಕ್ಕಾಗುತ್ತೆ. ಈಗ ಉಂಡೆ ಮಾತ್ರ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಉಂಡೆ ಮಾಡಿಟ್ಕೊಂಡ್ವಿ ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಹಾಕಲಿಕ್ಕೆ ಈಸಿ ಆಗುತ್ತೆ ನಮಗೆ.
ನೋಡಿ, ಇಲ್ಲಿ ಈ ಥರ ಎಲ್ಲ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ನೋಡಿ, ಎಣ್ಣೆ ಕೂಡ ಕಾದಿದೆ. ನಾನು ಈ ಕಡೆ ಉಂಡೆ ಕಟ್ಟುವಾಗ ಎಣ್ಣೆ ಕೂಡ ಇದನ್ನು ಮಾಡ್ತಾಯಿದ್ದೆ. ಇಲ್ಲಿ ಈ ಥರ ಉಂಡೆ ಇಟ್ಕೊಂಡು ಪ್ರೆಸ್ ಮಾಡಿ ಈಗ ಒಂದೊಂದಾಗಿ ಎಣ್ಣೆ ಒಳಗಡೆ ಬಿಡ್ತೀನಿ. ಎಣ್ಣೆ ಕಾದಿರುತ್ತೆ, ನೋಡಿಕೊಂಡು ನೀವು ಉಂಡೆಗಳನ್ನು ಬಿಟ್ಕೊಳ್ಳಿ. ನೋಡಿ, ಎಲ್ಲ ಥರ ಎಲ್ಲ ಉಂಡೆನ ಇದೇ ಥರ ಮಾಡಿ ಎಷ್ಟು ಎಣ್ಣೆಯಲ್ಲಿ ಹಿಡೀತೋ ಅಷ್ಟನ್ನು ನಾನು ಬಿಡ್ತಾ ಹೋಗ್ತೇನೆ. ಮಸ್ತಾಗಿರುತ್ತೆ ಇದು ಚಟ್ಟಂಬಡೆ ಅಲಸಂದಿ ಕಾಳಿಂದು. ನೋಡಿ, ಇದೇ ಥರ ಎಷ್ಟು ಹಿಡೀತೋ ಅಷ್ಟನ್ನು ಇದರಲ್ಲಿ ಬಿಡ್ತೇನೆ. ನೋಡಿ, ಈಗ ಕರೆದ ಮೇಲೆ ಅವೇ ನೋಡಿ ಹೇಗೆ ಮೇಲೆ ಬಂದಿದ್ದಾವೆ ಎಲ್ಲ. ಈಗ ಈ ಸೈಡನ್ನು ಕರಿಬೇಕು. ಸ್ವಲ್ಪ ಗ್ಯಾಸನ್ನು ಸ್ಲೋ ಉರಿಯಲ್ಲಿ ಇಟ್ಕೊಂಡು ಕರೀರಿ, ಒಳಗಡೆ ಸ್ವಲ್ಪ ಹಸಿ ಉಳಿದ್ರೆ ಚೆನ್ನಾಗಿರಲ್ಲ. ನೋಡಿ, ನಾನು ಗ್ಯಾಸನ್ನು ಎಣ್ಣೆ ಫುಲ್ ಕಾಯಿಸಿ ಗ್ಯಾಸನ್ನು ಸ್ಲೋ ಮಾಡ್ಕೊಂಡಿದ್ದೆ. ಹಾಗಾಗಿ ನೋಡಿ, ಈಗ ತಿರುಗಿಸಿ ಹಾಕ್ತಾಯಿದ್ದೀನಿ ಎಲ್ಲವನ್ನು. ಈ ಸೈಡ್ ಈಗ ಚೆನ್ನಾಗಿ ನಮಗೆ ಕರಿಬೇಕಲ್ವ. ನೋಡಿ, ಮಳೆ ಬರುವಾಗ ಈ ಥರ ಅಲಸಂದಿ ಕಾಳಿಂದ ಮಾಡಿಕೊಡಿ. ನಾವು ಯಾವಾಗಲೂ ಕಡಲೆ ಬೇಳೆದೇ ಬೇಕಂತೇನಿಲ್ಲ, ಅಲಸಂದಿ ಕಾಳಿಂದನೂ ತುಂಬ ಚೆನ್ನಾಗಿರುತ್ತೆ. ಈ ಸೈಡ್ ಈಗ ಚೆನ್ನಾಗಿ ಕರೀಲಿ. ನೋಡಿ, ಈಗ ಈ ಥರ ಕರೆಕ್ಟಾಗಿ ಎರಡು ಸೈಡು ಕರೆದಿದ್ದಾವೆ. ಈಗ ಎಣ್ಣೆಯಿಂದ ಎಣ್ಣೆ ಎಲ್ಲ ಬೇರ್ಪಡಿಸ್ಕೊಳ್ತಾ ಇದ್ದೀನಿ. ನೋಡಿ ನೋಡಿ, ಎಷ್ಟು ಸಖತ್ತಾಗಿ ಕಡಲೆಬೇಳೆ ವಡ ಯಾವ ಥರ ಬರ್ತಾವೆ ನೋಡಿ, ಅದೇ ಥರ ಬಂದಿದ್ದಾವೆ. ಎಲ್ಲವನ್ನು ನಾನು ಈಗ ಎತ್ತಿ ಒಂದು ಪ್ಲೇಟಿಗೆ, ಟಿಶ್ಯೂ ಪೇಪರು ಎಣ್ಣೆ ಹೀರ್ಕೊಳ್ಳುತ್ತೆ, ಅದಕ್ಕಾಗಿ ನೋಡಿ ಎಷ್ಟು ಚಿಕ್ಕ ಚಿಕ್ಕದು ಹಾಕಿದ್ನೆಲ್ಲ, ನೋಡಿ ಎಷ್ಟು ತೋರಾಗಿದ್ದಾವೆ. ಈಗ ಉಳಿದಿರೋಂಥದ್ದು ಮಾಡಿ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದ್ದಾವೆ ವಡೆ ಅಂತೂ ಮಸ್ತಾಗಿ ಬಂದಿದ್ದಾವೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಳಗಡೆ ಅಂತೂ ಎಷ್ಟು ಸಾಫ್ಟಾಗಿ ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್.